ನಂಜನಗೂಡು ನಗರದ ಕಾಮಾಕ್ಷಿಬಾಯಿ ಕಲ್ಯಾಣ ಮಂಟಪದಲ್ಲಿ ಭಾರತ ವಿಕಾಸ ಪರಿಷತ್ ಕಪಿಲಾ ಶಾಖೆ ನಂಜನಗೂಡು 2024-26ರ ನೂತನ ಪದಾಧಿಕಾರಿಗಳ ದಾಯಿತ್ವ ಸ್ವೀಕಾರ ಮತ್ತು ನೂತನ ಸದಸ್ಯರ ಸೇರ್ಪಡೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ನಂಜನಗೂಡು ತಾಲೂಕು ಶಿಕ್ಷಣ ಸಂಯೋಜಕರಾದ ರಮೇಶ್ ಉದ್ಘಾಟಿಸಿದರು. 2024-26ನೇ ಸಾಲಿನ ನೂತನ ಪದಾಧಿಕಾರಿಗಳ ದಾಯಿತ್ವ ಸ್ವೀಕಾರ ಮಾಡಲಾಯಿತು. ಭಾರತ ವಿಕಾಸ ಪರಿಷತ್ ಕಪಿಲಾ ಶಾಖೆಯ ನೂತನ ಅಧ್ಯಕ್ಷರಾಗಿ ಎಂಎನ್ ಶ್ರೀಧರ್, ಉಪಾಧ್ಯಕ್ಷರಾಗಿ ಡಿಎಂ ಮಲ್ಲಿಕಾರ್ಜುನಪ್ಪ, ಕಾರ್ಯದರ್ಶಿ ಕೆಎಸ್ ಶ್ರೀಧರ್, ಸಹ ಕಾರ್ಯದರ್ಶಿ ಪವನ್ ಕುಮಾರ್ ಜೈನ್, ಕೋಶಾಧ್ಯಕ್ಷರಾಗಿ ವಿ ಅರುಣ್, ವಿವಿಧ ಸಮಿತಿಗಳ ಪ್ರಮುಖರಾಗಿ ಎಂಬಿ ಬಸವರಾಜು, ನಾಗಪ್ಪ, ಎಂ ಬಸವರಾಜು, ಬಾಬುರಾವ್, ಶಿವಸ್ವಾಮಿ, ಪವನ್ ಕುಮಾರ್, ನಟರಾಜಮೂರ್ತಿ, ರಾಜ್ಕುಮಾರ್, ಆನಂದ್ ರಾಜ್, ಶಿವಣ್ಣ ಅವರನ್ನ ಆಯ್ಕೆ ಮಾಡಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಭಾರತ ವಿಕಾಸ್ ಪರಿಷತ್ ಕಪಿಲಾ ಶಾಖೆಯ ಅಧ್ಯಕ್ಷ ಜಿಎಸ್ ಶೇಖರಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಈ ಸಂದರ್ಭದಲ್ಲಿ ಭಾರತ ವಿಕಾಸ್ ಪರಿಷತ್ ದಕ್ಷಿಣ ಪ್ರಾಂತ ಮಾಜಿ ಅಧ್ಯಕ್ಷ ಡಿಪಿ ಸ್ವಾಮಿ, ಭಾರತ ವಿಕಾಸ ಶಾಲೆಯ ಅಧ್ಯಕ್ಷ ಬಿ ಯೋಗೇಶ್, ಮೈಸೂರು ಪ್ರಾಂತದ ಅಧ್ಯಕ್ಷ ಆರ್ ನಾಗಭೂಷಣ್, ಮಾಜಿ ಉಪಾಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ಗುರುಸ್ವಾಮಿ, ನಾಗಪ್ಪ ಸೇರಿದಂತೆ ಹಲವರು ಭಾಗವಹಿಸಿದರು.
ತಿಳಿಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಅದರಲ್ಲಿ ಪ್ರಮುಖವಾದದಂದ್ರೆ ಭಾರತ್ ಕೋ ಜಾನೋ, ಭಾರತವನ್ನ ತಿಳಿಯಿರಿ ಅಂತೇಳಿ ಒಂದು ರಸಪ್ರಶ್ನೆಯನ್ನ ಮಾಡ್ತಾರೆ. ನಮ್ಮ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಅದು ಮಾಡುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಬುಕ್ ಅನ್ನು ಕೂಡ ಅವರು ಕೊಡ್ತಾರೆ. ಆ ಬುಕ್ ಅನ್ನು ಓದಿ ನೀವು ಆ ರಸಪ್ರಶ್ನೆಗೆ ಮಣೆ ಹಾಕಬೇಕು. ಅದರಲ್ಲಿ.